ನಗರದಲ್ಲಿ ಇದು ಉಭವಂತ ಉದ್ಯೋಗ ಮೇಳ ಆಯೋಜನೆಯನ್ನು ಮಾಡಿದ್ದೇವೆ ಬಹುಶಃ ಇದು ಆ ಉದ್ಯೋಗ ಮೇಳದಲ್ಲಿ ನಮ್ಮ ತಾಲೂಕು ಮತ್ತು ಜಿಲ್ಲೆ ಸುಮಾರು ಎರಡರಿಂದ ಮೂರು ಸಾವಿರ ಉದ್ಯೋಗ ಅವಕಾಶಗಳನ್ನು ಕೊಡಿಸ್ಬೇಕು ಅಂತೇಳಿ ನನಗೆ ಕನಿಷ್ಠ ನಮ್ಮ ತಾಲೂಕಿನಲ್ಲಿ ಒಂದು ಸಾವಿರ ಆದರೂ ಉದ್ಯೋಗಗಳನ್ನು ಕೊಡಿಸಬೇಕು ಅನ್ನುವಂಥದ್ದನ್ನು ಆ ಸಂಕಲ್ಪವನ್ನು ಮಾಡಿದ್ದೇವೆ ಮತ್ತು ಅದರಲ್ಲಿ ಆ ಉದ್ಯೋಗ ಮೇಳದಲ್ಲಿ ನಮ್ಮ ಸುಮಾರು ಹತ್ತು ಭಾಗಗಳಿಂದ ಇವತ್ತು ಆ ಕಂಪ್ನಿಯ ಎಚ್ ಆರ್ಗಳು ಒಂದು ಅಲ್ಲಿ ಭಾಗವಹಿಸುವಂಥದಕ್ಕೆ ಈಗಾಗಲೇ ನಮಗೆ ಈವೆಂಟ್ ಕನ್ಫರ್ಮೇಷನ್ ಮಾಡಿದೆ ನಮ್ಮ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಿಂದ ಕೆಲವು ಕಂಪ್ನಿಗಳು ಮತ್ತು ವೇಮ್ಗಲ್ ಇಂಡಸ್ಟ್ರಿಯಲ್ ಏರಿಯಾದಿಂದ ಕೆಲವು ಕಂಪನಿಗಳು ಮತ್ತು ಕೋಲಾರ ಇಂಡಸ್ಟ್ರಿಯಲ್ ಅಲ್ಲಿಂದ ಕೆಲವು ಕಂಪ್ನಿಗಳು ನರ್ಸಾಪುರದಿಂದ ಕೆಲವು ಕಂಪ್ನಿಗಳು ಬರುತ್ತೆ ಮಾಲೂರು ಮತ್ತು ಕೋಲಾರು ಮತ್ತು ಚೊಕ್ಕಳ್ಳಿ ಇಲ್ಲಿ ನಮ್ಮ ಬಿಲ್ಲುಗೊಂಬೆ ಆ ಭಾಗದಿಂದ ಕೂಡ ಕೆಲವು ಕಂಪನಿಗಳು ನಮಗೆ ಈಗಾಗಲೇ ಲೈನ್ ಕನ್ಫರ್ಮೇಷನ್ ಆಗಿದೆ ಮತ್ತು ಪೀಣ್ಯಾದಿಂದ ಕೂಡ ಕೆಲವು ಒಳ್ಳೆ ಕಂಪನಿಗಳು ಅಲ್ಲಿಂದ ಕೂಡ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಮತ್ತು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಆನೆಕಲ್ ಆ ಭಾಗದಿಂದ ಕೂಡ ಕೆಲವು ಕಂಪ್ನಿಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ ಜಿಗಣಿ ಅಲ್ಲಿಂದ ಕೂಡ ಒಳ್ಳೆಯ ಪ್ರತಿಷ್ಠಿತ ಕಂಪನಿಗಳು ಇಲ್ಲಿ ಬರ್ತಾ ಇದ್ದಾವೆ ಮತ್ತು ದೇವನಹಳ್ಳಿ ಮತ್ತು ವೈಟ್ ಫೀಲ್ಡ್ ಐ ಟಿ ಪಿ ಎಲ್ ಆ ಭಾಗದಿಂದ ಕೂಡ ಸುಮಾರು ನಲವತ್ತು ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅದರಲ್ಲಿ ಈಗಾಗಲೇ ನಮಗೆ ಮೇನ್ ಕನ್ಫರ್ಮೇಷನ್ ಆಗಿರ್ತಕ್ಕಂಥದ್ದು ಮೂವತ್ತ ಎರಡು ಕಂಪ್ನಿಗಳು ಈಗಾಗಲೇ ನಮಗೆ ಮೇಲು ಕನ್ಫರ್ಮೇಷನ್ ಆಗಿದೆ ನಮಗೆ ಇದರಿಂದ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಯಾಕಂದರೆ ಅನೇಕ ಸಂದರ್ಭಗಳಲ್ಲಿ ನನಗೆ ಅವರ ರೆಸ್ಯೂಮ್ಗಳನ್ನು ಕೊಟ್ಟಿದ್ದಾರೆ ಕೆಲವರಿಗೆ ನಾವು ಕೆಲ ಕೆಲವು ಕಡೆ ಕೆಲಸಗಳನ್ನು ಮಾಡಿಸ್ಕೊಟ್ಟಿದ್ದೀವಿ ಕೆಲವು ಕಡೆ ಮಾಡಿಸ್ಕೊಡೋಕ್ಕಾಗಲಿಲ್ಲ ಹಾಗಾಗಿ ಇವತ್ತು ಇಂಥ ಒಂದು ಬೃಹತ್ ಉದ್ಯೋಗ ಮೇಳದಲ್ಲಿ ನಾವು ಇವತ್ತು ಈ ನಲವತ್ತು ಕಂಪನಿಗಳನ್ನು ಇಲ್ಲಿ ಭಾಗವಹಿಸುವಂಥ ಏನು ಮಾಡಿದ್ದೇವೆ ಇದರಲ್ಲಿ ಯಾರ್ಯಾರಿಗೆ ಉದ್ಯೋಗ ಅನ್ನುವಂಥದ್ದು ಈಗಾಗಲೇ ಎಸ್ ಎಸ್ ಎಲ್ ಸಿ ಯಾರು ಪಾಸು ಫೈಲಾಗಿರ್ತಾರೆ ಅಂಥವ್ರಿಗೂ ಕೂಡ ಅದರ ತಕ್ಕ ಕೆಲಸವನ್ನು ಸಿಗುವಂಥದ್ದು ಮತ್ತು ಪಿ ಯು ಸಿ ಪಿ ಯು ಸಿ ಓದಿರ್ತಕ್ಕಂಥವ್ರಿಗೆ ಕೂಡ ಕೆಲ್ಕುಲೇಟರ್ ಆಗಬೇಕು ಮತ್ತು ಆಲ್ ಗ್ರಾಜುಯೇಟ್ಸ್ ಇವತ್ತು ಬಿ ಎ ಇರ್ಬೋದು ಬಿ ಕಾಮ್ ಇರ್ಬೋದು ಬಿ ಬಿ ಎಮ್ ಇರ್ಬೋದು ಬಿ ಸಿ ಐ ಇರ್ಬೋದು ಐ ಟಿ ಐನಲ್ಲಿ ಆಲ್ ಅಂದರೆ ಎಲ್ಲ ಟ್ರೇಡರ್ಸ್ ಮತ್ತು ಡಿಪ್ಲೊಮೋನಲ್ಲಿ ಎಲ್ಲ ಟ್ರೇಡರ್ಸ್ ಮತ್ತು ಬಿ ಫಾರ್ಮಾ ಮತ್ತು ಎಮ್ ಫಾರ್ಮಾ ಮತ್ತು ಎಮ್ ಎಸ್ ಸಿ ಎಮ್ ಬಿ ಎ ಬಿ ಮೆಕ್ಯಾನಿಕಲ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಸಿವಿಲ್ ಮೆಕ್ಯಾನಿಕ್ಸು ಈ ರೀತಿ ಎಲ್ಲ ಅಂದರೆ ಅವರು ಯಾರ್ಯಾರು ಏನೇನು ಓದಿರ್ತಾರೆ ಅದು ಎಲ್ಲ ಎಲ್ಲರಿಗೂ ಕೂಡ ಉದ್ಯೋಗ ಅವಕಾಶ ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಒಂದು ಭಾಳ ದೊಡ್ಡ ಪ್ರಮಾಣದಲ್ಲಿ ಇದನ್ನು ಆಯೋಜನೆ ಮಾಡಿದ್ದೇವೆ ಭಾಳ ಅಲ್ಲಿ ಅಂಚುಕಟ್ಟಾಗಿ ಯಾವ್ಯಾವ ಕಂಪನಿಗಳು ಯಾವ್ಯಾವ ಇರ್ತಾರೆ ನಮಗೆ ಅಲ್ಲಿ ಪ್ರಗತಿ ಕಾಲೇಜಿನಲ್ಲಿ ಈ ಒಂದು ಉದ್ಯೋಗ ಮೇಳ ನಡೆಯುವಂಥದ್ದು ಪ್ರಗತಿ ಕಾಲೇಜಿನಲ್ಲಿ ಅಲ್ಲಿ ಅಂತಿಮ ವಿದ್ಯಾರ್ಥಿಗಳು ಯಾರಿದ್ದಾರೆ ಅಲ್ಲಿ ಎಂಬತ್ತು ಸ್ಟೂಡೆಂಟ್ಗಳನ್ನು ನಾವು ಆಯ್ಕೆ ಮಾಡಿದ್ದೀವಿ ಎಂಬತ್ತು ಸ್ಟೂಡೆಂಟ್ಗಳಾದರೆ ವಾಲಂಟಿಯರ್ಸ್ ಈಗ ಯಾರ್ಯಾರು ಏನೇನು ಓದಿರ್ತಾರೆ ಅವರನ್ನು ಯಾವ ಕೊಠಡಿಗೆ ನಲವತ್ತು ಕೊಠಡಿಗಳಲ್ಲಿ ಕೂಡ ಕೆಲಸ ಆರಂಭ ಆಗುತ್ತೆ ಆ ನಲವತ್ತು ಕೊಠಡಿಗಳಿಗೂ ಕೂಡ ಯಾರು ಯಾರ್ಯಾರು ಬಂದಿರ್ತಾರೆ ಆಕಾಂಕ್ಷಿ ಉದ್ಯೋಗ ಆಕಾಂಕ್ಷಿಗಳು ಯಾರು ಬಂದಿರ್ತಾರೆ ಅವರನ್ನು ಯಾವ ಕೊಠಡಿಗೆ ಕರ್ಕೊಂಡು ಹೋಗಬೇಕು ಅನ್ನುವಂಥ ಭಾಳ ಅಚ್ಚುಕಟ್ಟಾಗಿ ಭಾಳ ವ್ಯವಸ್ಥಿತವಾಗಿ ಇದನ್ನು ಮಾಡಿದ್ದಾವೆ ಸಹ ಇದು ಎಲ್ಲರ ಎಲ್ಲ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ ಕನಿಷ್ಠ ಒಂದು ಸಾವಿರಕ್ಕೂ ಹೆಚ್ಚು ನಮ್ಮ ಕ್ಷೇತ್ರದಲ್ಲಿ ಅಂತ ಅವಕಾಶಗಳು ಸಿಗಬೇಕು ಇರುವಂಥದ್ದಕ್ಕೆ ಅವಕಾಶಗಳಿದ್ದಾವೆ ಆ ಕಂಪನಿ ವಲಯ ಕಂಡು ಬರ್ತಾ ಇದ್ದಾರೆ ಅದಕ್ಕಾಗಿ ನಮ್ಮ ತಾಲೂಕಿನಲ್ಲಿ ಯಾರು ಉದ್ಯೋಗ ಅದರನ್ನು ಒಂಬತ್ತನೇ ತಾರೀಕು ಭಾಗವಹಿಸಬೇಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಸ್ಟೇಜ್ ಕಾರ್ಯಕ್ರಮ ಇರ್ತದೆ ಅತಿಥಿಗಳಿರ್ತಾರೆ ಮೂರ್ನಾಲ್ಕು ಜನ ಗೋಪಾಲ್ ಗೌಡರು ಇರ್ತಾರೆ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳು ಗೋಪಾಲ್ಗೌಡ ಇರ್ತಾರೆ ನಮ್ಮ ಬಿ ಜೆ ಪಿ ಮುಖಂಡರಾದಂಥ ವೇಣುಗೋಪಾಲ್ ಅವರು ಇರ್ತಾರೆ ಮತ್ತು ನಮ್ಮ ಸಂಸದರು ಮಲ್ಲೇಶ್ ಬಾಬು ಅವರು ಇರ್ತಾರೆ ಮತ್ತು ಆ ಕಂಪನಿಗಳಿಂದ ಭಾಳ ಹಿರಿಯರು ಅದರಲ್ಲಿ ಸ್ಟೇಜಲ್ಲಿ ಭಾಗವಹಿಸ್ತಾರೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಕಾರ್ಯಕ್ರಮ ಇರುತ್ತೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ ಸಂಜೆ ಆರು ಗಂಟೆವರೆಗೂ ಕೂಡ ಆ ಉದ್ಯೋಗ ಆಕಾಂಕ್ಷಿಗಳಿಗೆ ಅವ್ರಿಗೆ ಏನೇನು ಓದಿರ್ತಾರೆ ಯಾವ್ಯಾವ ಕೊಠಡಿಗೆ ಹೋಗಬೇಕು ಇದೆಲ್ಲ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಲ್ಲೆಲ್ಲ ಹೋಗಿ ಅವರು ಉದ್ಯೋಗ ಸಿಗುವಂಥದಕ್ಕೆ ಅವಕಾಶಗಳು ಹಾಗಾಗಿ ಉದ್ಯೋಗ ಆಕಾಂಕ್ಷಿಗಳು ನಾನು ಅಂತಿಮವಾಗಿ ಕ್ಷೇತ್ರದಲ್ಲಿ ಯಾರ್ಯಾರು ಉದ್ಯೋಗ ಭಾಗಿಸಿ ಅವರ ಆ ಕಂಪನಿಗಳಲ್ಲಿ ಉದ್ಯೋಗಗಳನ್ನು ಪಡ್ಕೊಳ್ಬೇಕು ವಿನಮ್ರವಾಗಿ ನಾನು ಉದ್ಯೋಗಾಕಾಂಕ್ಷಿಗಳಿಗೆ ಇವತ್ತು ಮನವಿಯನ್ನು ಮಾಡ್ತೇನೆ ಇನ್ನೂ ಹೆಚ್ಚಿನ ವಿಚಾರಗಳನ್ನು ನಮ್ಮ ಈ ಉದ್ಯೋಗದ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ನಮ್ಮ ಸುರೇಂದ್ರ ಅವರು ಅದರ ಬಗ್ಗೆ ಇನ್ನೂ ಅಂತೇಳಿ ಅವರು ಮಾಹಿತಿಗಳನ್ನು ಮಾಧ್ಯಮ ಪ್ರತಿನಿಧಿಗಳಿಗೆ ಸೊ ಇಷ್ಟೊತ್ತು ನಮ್ಮ ಅನ್ಯ ಉಪಸಭಾಪತಿ ಮಾಜಿ ಉಪಸಭಾಪತಿಗಳು ಮತ್ತು ಮಾನ್ಯ ಶಾಸಕರಾದಂತಹ ಜೆ ಕೆ ಕೃಷ್ಣನವರು ತರ ಏನು ಒಂಬತ್ತನೇ ತಾರೀಕು ಈ ತಿಂಗಳು ಆಗಸ್ಟ್ ಒಂಬತ್ತನೇ ತಾರೀಕು ಬೃಹತ್ ಉದ್ಯೋಗ ಮೇಳ ಆಯೋಜಿಸಿದ್ದೀರಿ ಇದನ್ನು ಇದನ್ನು ಫಸ್ಟ್ ಎರಡು ಸಾವಿರದ ಹದಿನೆಂಟರಲ್ಲಿ ಅವ್ರು ಹೇಳಿದಂಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ಮಾಡಿದ್ರು ಅದರಲ್ಲಿ ಒಂದು ಐನೂರ ಎಪ್ಪತ್ತು ಜನ ಸೆಲೆಕ್ಟ್ ಆಗಿ ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾಯಿದ್ದರು ಆಮೇಲೆ ಲಾಸ್ಟ್ ಟೈಮು ಅಣ್ಣಾದ್ರೆ ಮಾತಾಡಬೇಕಾದಾಗ ಒಂದು ಬೃಹತ್ ಉದ್ಯೋಗ ಮೇಳ ಅಂತ ಒಂದು ಆಯೋಜನೆ ಮಾಡಬೇಕು ಅಂದಾಗ ಅವರು ಅದಕ್ಕೆ ಏನು ಕೂಡ ಹೇಳಿದೆ ಸರಿ ಮಾಡೋಣ ಅಂತ ಹೇಳಿದ್ರು ಸೊ ಅದರ ಆಯೋಜನೆಯಾಗಿ ಏನು ಒಂಬತ್ತನೇ ತಾರೀಕು ಬೃಹತ್ ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ ಪ್ರಗತಿ ಕಾಲೇಜಲ್ಲಿ ಸೊ ಇದೊಂದು ಸುಸಜ್ಜಿತವಾದಂಥ ಬೃಹತ್ ಉದ್ಯೋಗ ಮೇಳ ಯಾಕಂದರೆ ಉದ್ಯೋಗಗಳು ಬೇಜಾರ ಬೇಜಾನ್ ಕಡೆ ನಡೀತವೆ ಏನೋ ಒಂದು ಚೌಟಿಗಳಲ್ಲಿ ಸಾಲುಗಳು ಮಾಡಿ ಮಾಡ್ತಾರೆ ನಾವು ಹತ್ರ ಮಾಡ್ತಾ ಇಲ್ಲ ಆಗಿ ಏನು ಕಂಪ್ನಿಗಳು ಡೈರೆಕ್ಟ್ ಕಂಪ್ನಿಗಳು ಇಲ್ಲಿಗೆ ಬರ್ತಾರೆ ಒಂಬತ್ತನೇ ತಾರೀಕು ಬಂದು ಇಲ್ಲಿ ಕಂಪ್ನಿ ಎಚ್ ಆರ್ ಪ್ರತಿನಿಧಿಗಳು ಬಂದು ನೇರ ಸಂದರ್ಶನ ಇರುತ್ತೆ ಇದರಲ್ಲಿ ಯಾವುದೇ ಅಂತ ಲೇಬರ್ ಕಾಂಟ್ರಾಕ್ಟರ್ಸ್ ಆಗಲಿ ಥರ್ಡ್ ಪಾರ್ಟಿ ಕಾಂಟ್ರಾಕ್ಟರ್ಸ್ ಆಗಲಿ ಇರೋದಿಲ್ಲ ಡೈರೆಕ್ಟ್ ಕಂಪ್ನಿ ಎಚ್ ಆರ್ಗಳೇ ಬಂದು ಇಲ್ಲಿ ಭಾಗವಹಿಸಿ ನಮ್ಮ ಭಾಗದಲ್ಲಿ ಚಿಂತಾಮಣಿ ಭಾಗದಲ್ಲಿ ಬೇರೆ ಕಡೆಯಿಂದ ಬಂದ ಎಲ್ಲ ತಾಲೂಕಿನಿಂದ ಎಲ್ಲ ಥರದಲ್ಲೂ ಅವ್ರು ಹೇಳಿದಾಗೆ ಎಲ್ಲ ಕ್ವಾಲಿಫೈಡ್ ಪರ್ಸನ್ಸ್ ಫ್ರೆಷರ್ಸು ಎಕ್ಸ್ಪೀರಿಯೆನ್ಸಿಂದ ಎಸ್ ಎಸ್ ಎಲ್ ಸಿ ಫೈಲಿಂದ ಸ್ಟಾರ್ಟ್ ಮಾಡಿ ಎಸ್ ಎಲ್ ಸಿ ಫೈಲಿಂದ ಸೆಕ್ಯೂರಿಟಿ ಗಾರ್ಡಿಂದ ಸ್ಟಾರ್ಟ್ ಮಾಡಿ ಅಪ್ ಟು ಪೋಸ್ಟ್ ಗ್ರ್ಯಾಜುಯೇಷನ್ವರೆಗೂ ಎಲ್ಲ ಥರದಲ್ಲೂ ಕೂಡ ನಾವನ್ನು ಆಯೋಜನೆ ಮಾಡಿ ಇಂಡಸ್ಟ್ರಿಯಲ್ ಏರಿಯಾಗಳು ಮತ್ಸ್ಯನಹಳ್ಳಿಯಿಂದ ಶುರು ಮಾಡಿ ನಸಾಪುರ ಮಾಲೂರು ವೇಗಲ್ ಚೊಕ್ಕಹಳ್ಳಿ ದೇವನಹಳ್ಳಿ ಈ ಕಡೆ ಎಲ್ಲ ಭಾಗಗಳಿಂದ ಅಂದರೆ ಆಯ್ಕೆ ಇರುತ್ತೆ ಒಂದು ಕ್ಯಾಂಡಿಡೇಟ್ಗೆ ನಾನು ಈ ಕಡೆ ಹೋಗಿಲ್ಲ ಅಂದರೆ ಇನ್ನೊಂದು ಕಡೆ ಒಂದು ಮಿನಿಮಮ್ ಒಂದು ಕ್ಯಾಂಡಿಡೇಟ್ಗೆ ನಾಲ್ಕರಿಂದ ಐದು ಕಂಪ್ನಿಗಳು ಆಪ್ಷನ್ಸ್ ಇರುತ್ತೆ ಅವ್ರು ಎಲ್ಲಿ ಬೇಕಾದ್ರು ಅದನ್ನು ಚೂಸ್ ಮಾಡ್ಕೋಬೋದು ಸೊ ಇದೊಂದು ಸುಸಜ್ಜಿತವಾದಂತಹ ಉದ್ಯೋಗ ಮೇಳ ಆಯೋಜನೆ ಮಾಡ್ತಾ ಇದ್ದೀವಿ ಈ ಉದ್ಯೋಗ ಮೇಳದಲ್ಲಿ ಡೆಕ್ ಮಹೀಂದ್ರ ಸ್ಟಾರ್ಟ್ ಮಾಡಿ ಟಾಟಾ ಎಲೆಕ್ಟ್ರಾನಿಕ್ಸ್ ಬರ್ತಾರೆ ಹೋಂಡಾ ಮೋಟರ್ ಸೈಕಲ್ಸು ಮಹೀಂದ್ರ ಏರೋಸ್ಪೇಸು ಮಿಸ್ಟರ್ ಬಿಶಿ ಕಂಪನಿ ಸೊ ಈ ಥರ ರಾಷ್ಟ್ರೀಯ ಮತ್ತು ಬಹುರಾಷ್ಟ್ರೀಯ ಕಂಪ್ನಿಗಳೆಲ್ಲ ನಲವತ್ತು ಕಂಪ್ನಿಗಳವರೆಗೂ ಭಾಗವಹಿಸ್ತಾ ಇದೆ ಇಲ್ಲಿವರೆಗೂ ನಮಗೆ ಮೂವತ್ತು ಎರಡು ಕಂಪ್ನಿಗಳು ಅಫಿಷಿಯಲ್ ಕನ್ಫರ್ಮೇಶನ್ಸ್ ಅಂದರೆ ಓರಲ್ಲಾಗೇನು ಇರೋಲ್ಲ ನಾವು ಬರ್ತೀವಿ ಅಂತ ಹೇಳಿದರೆ ಅದನ್ನು ಒಪ್ಪಲ್ಲ ನಮ್ಗೇನು ಆಯೋಜನೆ ಮಾಡಿದ್ದೀವಿ ಆಯೋಜನೆ ಮಾಡಿದಂಥ ಮೇಲೆಡೆಗೆ ಅಫಿಷಿಯಲ್ ಕನ್ಫರ್ಮೇಷನ್ ಬರುತ್ತೆ ಆ ಕನ್ಫರ್ಮೇಷನ್ ಥ್ರೂ ನಾವೇನು ಮಾಡ್ತೀವಿ ಇದನ್ನು ರಿಜಿಸ್ಟ್ ಮಾಡ್ತೀವಿ ಈ ಕಾಲೇಜಲ್ಲಿ ಕೂಡ ಅಷ್ಟೇ ಇದನ್ನು ಪ್ರೊಫೆಷನಲ್ ವೇಲ್ ಮಾಡಬೇಕು ಅಂತ ಹೇಳಿ ವಾಲಂಟಿಯರ್ ಸಿಸ್ಟಮನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ ಒಂದು ಎಂಬತ್ತು ಜನ ಅದೇ ಕಾಲೇಜಿಂದ ಫೈನಲ್ ಇಯರ್ ಸೆಕೆಂಡ್ ಇಯರ್ ಸ್ಟೂಡೆಂಟ್ಸ್ ವಾಲಂಟಿಯರ್ಗೇ ನೇಮಕ ಮಾಡಿ ಒಂದು ಕಂಪ್ನಿಗೆ ಮತ್ತೆ ಕಮಿಟಿಗಳು ಮಾಡ್ತೀವಿ ಸ್ಟೇಜ್ ಕಮಿಟಿಯಿಂದ ಸ್ಟಾರ್ಟ್ ಮಾಡಿ ಫುಡ್ ಕಂಪ್ನಿಯಿಂದ ಪಾರ್ಕಿಂಗ್ ಕಂಪ್ನಿಯಿಂದ ಆಮೇಲೆ ಎಂಪ್ಲಾಯರ್ ಕಂಪ್ನಿಗಳವ್ರಿಗೆ ಅವ್ರು ಮ್ಯಾನೇಜ್ ಮಾಡೋಕ್ಕೆ ಒಂದು ಕಂಪ್ನಿಯಿಂದ ಪ್ರತಿಯೊಂದು ಕಮಿಟಿಗಳು ಮಾಡಿ ಸುಸಜ್ಜಿತವಾಗಿ ಇಲ್ಲಿ ಫ್ರೆಶರ್ಸ್ ಮತ್ತು ಎಕ್ಸ್ಪೀರಿಯೆನ್ಸ್ ಇಬ್ಬರಿಗೂ ಕೂಡ ಅವಕಾಶಗಳಿರುತ್ತೆ ಎಮ್ ಎಸ್ ಸಿ ಆಗಲಿ ಎಮ್ ಫಾರ್ಮ್ ಆಗಲಿ ಬಿ ಫಾರ್ಮಸಿ ಆಗಲಿ ಎಮ್ ಎಸ್ ಸಿ ಆಗಲಿ ಐ ಟಿ ಎಲ್ಲ ಥರ ಟ್ರೇಡ್ಸ್ ಆಗಲಿ ಸೊ ಎಲ್ಲ ಥರದ್ದು ಬರ್ತದೆ ಇವನ್ ದೇವನಹಳ್ಳಿಯಿಂದ ಫಾಕ್ಸ್ ಕೂಡ ಇದರಲ್ಲಿ ಬರ್ತಾ ಇದೆ ಸೊ ನಾವು ಇದಕ್ಕೆ ಸಂದರ್ಶನಕ್ಕೆ ಏನು ಮಾಡಿದ್ದೀವಿ ಅಂದರೆ ಆನ್ಲೈನ್ನ ರಿಜಿಸ್ಟ್ರೇಷನ್ಸ್ ಮಾಡಿದ್ದೀವಿ ಒಂದು ಲಿಂಕು ಪ್ರೊವೈಡ್ ಮಾಡ್ತೀವಿ ಆ ಲಿಂಕನ್ನು ಮುಂದೆ ಮುಂದೆ ದಿನದಲ್ಲಿ ಅದು ಈಗ ಬರೋದು ನಾಳೆ ಇವತ್ತಿಂದ ಶೇರ್ ಆಗುತ್ತೆ ಇದು ಆನ್ಲೈನ್ ಲಿಂಕ್ ಇರುತ್ತೆ ಈ ಲಿಂಕ್ ಥ್ರೂ ನೋಂದಣಿ ಮಾಡ್ಬೋದು ಇದಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಬಾರ್ ಕೋಡ್ ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡಿದ್ದೀವಿ ಈ ಬಾರ್ ಅಲ್ಲಿ ಏನಾಗುತ್ತೆ ಅಂದರೆ ಬಾರ್ ಕೋಡ್ ಸ್ಕ್ಯಾನ್ ಮಾಡಿದಾಗ ಇಲ್ಲಿ ಕೂಡ ನೋಂದಣಿ ಮಾಡ್ಬೋದು ಈ ನೋಂದಣಿ ಮಾಡಿದಾಗ ನನಗೆ ಮಾಹಿತಿ ಸಿಗುತ್ತೆ ಇಷ್ಟು ಜನ ಯಾವ ಕ್ವಾಲಿಫೈಡ್ ಅಂತ ಹೇಳಿ ರಿಜಿಸ್ಟ್ರೇಷನ್ ಪ್ರೊಸೀಜರ್ ಕೂಡ ಈಸಿ ಆಗುತ್ತೆ ಇದೇ ಥರ ಈ ಕಂಪ್ನಿಗಳು ಒಂದ್ಸಲಿ ನೋಡಿದಾಗ ಕಂಪ್ನಿಗಳು ಪ್ರತಿಯೊಂದು ಕಂಪ್ನಿ ಮಾಹಿತಿ ಕೂಡ ಇದರಲ್ಲಿ ಇಟ್ಟಿರ್ತೀವಿ ಪ್ರತಿಯೊಂದು ಕಂಪ್ನಿ ಕ್ಯಾಂಡಿಡೇಟು ನಾವು ಇನ್ ಸಂದರ್ಶನಕ್ಕೆ ಏನು ಬರ್ತಾರೋ ಪ್ರತಿಯೊಂದು ಇನ್ಫಾರ್ಮೇಶನ್ ಅಂದರೆ ಅವರು ಸುಮಾರು ಕ್ರೌಡ್ ಇರೋದ್ರಿಂದ ಆ ಕಡೆ ಈ ಕಡೆ ಹೋಗೋದಿಲ್ಲ ಪ್ರತಿಯೊಂದು ಕೂಡ ನಾವೊಂದು ಸಿಸ್ಟಮ್ ಸಿಸ್ಟಮಲ್ಲಿ ಕಂಪ್ನಿ ನಾವು ಇದು ಮಾಡಿತ್ತು ಆಯೋಜನೆ ಮಾಡಿರ್ತೀವಿ ಬೋರ್ಡ್ ಸಿಸ್ಟಮ್ಸ್ ಬ್ಲಾಕ್ ಮಾಡಿರ್ತೀವಿ ಮೂರು ಬ್ಲಾಕ್ ಕಾಲೇಜಲ್ಲಿ ಮೂರು ಬ್ಲಾಕ್ಸ್ ಮಾಡಿರ್ತೀವಿ ಎ ಬ್ಲಾಕ್ ಬಿ ಬ್ಲಾಕ್ ಸಿ ಬ್ಲಾಕ್ ಅಂತ ಒಂದೊಂದು ಬ್ಲಾಕ್ಗೆ ಒಂದೊಂದು ಕಂಪ್ನಿಗಳನ್ನು ಸೀರಿಯಲ್ ಅಂಬರ್ಸ್ ಕೊಟ್ಟು ಅದಕ್ಕೆ ವಾಲಂಟಿಯರ್ಸ್ ಇರ್ತಾರೆ ವಾಲಂಟಿಯರ್ ರಶ್ ಆಗಿ ಕ್ರೌಡ್ ಆಗ್ತದೆ ವಾಲಂಟಿಯರ್ಸು ಯಾಕಂದ್ರೆ ಹುಡುಗರು ನಾನಾ ಹಳ್ಳಿಗಳ ಕಡೆಯಿಂದ ಬಂದಿರೋದ್ರಿಂದ ಅವ್ರು ಎಲ್ಲಿ ಹೋಗಬೇಕು ಅಂತ ಗೊತ್ತಾಗಿರೋದಾಗಿ ಏನು ಮಾಡ್ತೀವಿ ಅಂದರೆ ವಾಲಂಟಿಯರ್ಸ್ ಕೂಡ ಇಂಪ್ಲಿಮೆಂಟ್ ಮಾಡಿರ್ತೀವಿ ಹೀಗಾಗಿ ಒಂದು ಸುಸಜ್ಜಿತವಾಗಿ ನಮಗೆ ಈಗ ಬಂದಿರುವಂಥ ರಿಕ್ವೈರ್ಮೆಂಟು ಎರಡು ಸಾವಿರದ ಆರುನೂರ ಐವತ್ತೇಳು ಜನ ನನಗೆ ಕೊಟ್ಟಿರೋಂಥ ಕಂಪ್ನಿಗೆ ಕೊಟ್ಟಿರೋಂಥ ರಿಕ್ವೈರ್ಮೆಂಟ್ಸ್ ಕೊಟ್ಟಿರೋದು ಸದ್ಯಕ್ಕೆ ಬಂದಿರೋದು ಇನ್ನೂ ಒಂದು ಎಂಟರಿಂದ ಹತ್ತು ಕಂಪ್ನಿಗಳು ಕನ್ಫರ್ಮೇಷನ್ ಬರೋದಿದೆ ನನ್ನ ಪ್ರಕಾರ ಒಂದು ನಲ್ವತ್ತು ಕಂಪ್ನಿಗಳವರೆಗೂ ಸಂದರ್ಶನಕ್ಕೆ ನೇರ ಸಂದರ್ಶನಕ್ಕೆ ಬರುವಂಥ ಎಲ್ಲ ಇದು ಕೂಡ ಇದೆ ರಿಜಿಸ್ಟ್ರೇಷನ್ ಪ್ರೊಸೀಸರ್ ಇರುತ್ತೆ ರಿಜಿಸ್ಟ್ರೇಷನ್ ಕೌಂಟ್ರಿಗಳಿರುತ್ತೆ ಅಲ್ಲಿ ಹೆಲ್ಪ್ ಲೈನ್ ಒಂದು ಕೌಂಡರ್ ಇರುತ್ತೆ ರಿಜಿಸ್ಟ್ರೇಷನ್ ಕೌಂಡ್ರ್ಗಳಿರುತ್ತೆ ಅಲ್ಲಿಂದ ರಿಜಿಸ್ಟ್ರೇಷನ್ ಶುರು ಮಾಡಿ ರಿಜಿಸ್ಟ್ರೇಷನ್ಗಳಿಂದ ಸ್ಟೇಜ್ ಪ್ರೋಗ್ರಾಮ್ ಅವರು ಹೇಳೋದ ಹನ್ನೊಂದುವರೆ ಅಂದರೆ ಸ್ವಲ್ಪ ಟೈಮ್ ನಾವು ಮತ್ತೆ ಡಿಸ್ಕಶನ್ ಮಾಡ್ತೀವಿ ಬೆಳಿಗ್ಗೆ ಸ್ಟೇಜ್ ಪ್ರೋಗ್ರಾಮ್ ಅಷ್ಟು ಬೇಗ ಆಗುತ್ತೆ ಸ್ಟೇಜ್ ಪ್ರೋಗ್ರಾಮ್ ಮುಗಿಸಿ ಬೆಳಿಗ್ಗೆ ಬಂದಂತಹ ಕಂಪ್ನಿಗಳವರಿಗೆ ತಿಂಡಿ ವ್ಯವಸ್ಥೆ ಇರುತ್ತೆ ನಮ್ಮ ಬಂದಂತಹ ನೇರ ಸಂದರ್ಶನಕ್ಕೆ ಬಂದಿರೋ ಹುಡುಗರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರುತ್ತೆ ಸೊ ಪಾರ್ಕಿಂಗ್ ಸೌಲಭ್ಯ ಕೂಡ ಪಾರ್ಕಿಂಗ್ ಕೂಡ ಸಪ್ರೇಟ್ ಕಂಪ್ನಿಗಳು ಮಾಡಿದೀವಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ನಾವು ಸುಸಜ್ಜಿತವಾಗಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡ್ತೀವಿ ಎಷ್ಟು ಜನ ಎರಡು ಸಾವಿರದಿಂದ ಮೂರು ಸಾವಿರ ಜನವರೆಗೂ ನಮಗೆ ಎಕ್ಸ್ಪೆಕ್ಟೇಷನ್ ಇದೆ ಸೊ ನಿನ್ನೆ ಒಂದು ರಿಜಿಸ್ಟ್ರೇಷನ್ ನನ್ನ ಒಂದು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿದಾಗ ಇನ್ನೂರವರೆಗೂ ರೀಚ್ ಆಗಿದೆ ಏನು ರಾತ್ರಿ ಅಷ್ಟೊತ್ತಿಗೆ ಇವತ್ತಿಂದ ನಾವು ಹ್ಯಾಂಡ್ ಬೀನ್ಸ್ ಎಲ್ಲ ರೆಡಿ ಮಾಡಿ ಪಬ್ಲಿಸಿಟಿ ಶುರು ಮಾಡ್ತೀವಿ ಒಂದು ಎರಡು ಸಾವಿರದವರೆಗೂ ರೀಚ್ ಆಗ್ತದೆ ಇದು ಕ್ಷೇತ್ರದ ಜನತೆಗೆ ಕ್ಷೇತ್ರದ ಜನ ಪ್ಲಸ್ ನಮ್ಮ ಜಿಲ್ಲೆ ಜನ ಕೂಡ ಪಾರ್ಟಿಸಿಪೇಟ್ ಬಟ್ ನಮ್ಮ ಮುಖ್ಯ ಆದ್ಯತೆ ಅಣ್ಣವರು ಹೇಳೋ ಥರ ನಮ್ಮ ಮುಖ್ಯ ಆದ್ಯತೆ ಚಿಂತಾಮಣಿ ತಾಲೂಕಿಗೆ ಎಲ್ಲರೂ ಭಾಗವಹಿಸ್ಬೋದು ಯಾಕೆಂದರೆ ಈಗ ಮೂರು ಸಾವಿರದ ಐನೂರು ಕಂಪ್ನಿಗಳಿಂದ ಉದ್ಯೋಗ ಆಕಾಂಕ್ಷಿಗಳು ಬೇಕಾಗಿದೆ ಅನ್ನುವಂಥ ಮಾಹಿತಿ ಕೊಟ್ಟಿದ್ದಾರೆ ಮೂರು ಸಾವಿರದ ಐನೂರು ಇದರಿಂದ ಮೂರು ಸಾವಿರದ ಐನೂರು ಚಿಂತಾಮಣಿ ತಾಲೂಕಿನಿಂದಲೇ ಅಷ್ಟು ಸಿಗುತ್ತಾಯಿತು ಹಾಗಾಗಿ ನಾವು ಜಿಲ್ಲೆಗಳಿಂದಲೂ ಭಾಗವಹಿಸ್ಬೋದು ಕೋಲಾರದಿಂದ ಕೋಲಾರ ಜಿಲ್ಲೆಯಲ್ಲಿ ಕೂಡ ಭಾಗವಹಿಸ್ಬೋದು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಭಾಗವಹಿಸ್ಬೋದು ಹೆಚ್ಚು ನಮಗೆ ಚಿಂತಾಮಣಿಯಿಂದ ಬರಲಿ ಅನ್ನುವಂಥದ್ದು ಆಸೆ ಇದೆ ಹಾಗಾಗಿ ಕನಿಷ್ಠ ಸಾವಿರ ಅಂದರೆ ಸಾವಿರಕ್ಕೆ ಸೀಮಿತಾಂತರ ಇಲ್ಲ ಚಿಂತಾಮಣಿಯಲ್ಲಿ ಇನ್ನೂ ಹೆಚ್ಚಾದರೂ ಕೂಡ ತೊಂದರೆ ಇಲ್ಲ ಆದರೂ ಈ ಮೂರು ಸಾವಿರದ ಐನೂರು ರಿಕ್ವೈರ್ಮೆಂಟ್ ಇದೆ ಅಂತೇಳಿ ಕಂಪ್ನಿಗಳೇನು ಹೇಳಿದ್ದಾರೆ ಹಾಗಾಗಿ ಮೂರು ಸಾವಿರದ ಐನೂರು ಉದ್ಯೋಗಾಕಾಂಕ್ಷಿಗಳಿಗೆ ನಾವೀಗ ಕೋಲಾರ ಜಿಲ್ಲೆಯಲ್ಲಿ ಕೂಡ ಆ ಈಗ ನಮ್ಮ ಸಂಸದರು ಆ ಭಾಗದಲ್ಲಿ ಕೂಡ ಹೇಳಿ ಅಲ್ಲಿಂದಲೂ ಕೂಡ ಬರ್ತಾರೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದಲೂ ಬೇರೆ ಬೇರೆ ತಾಲೂಕುಗಳಿಂದಲೂ ಬರ್ತಾರೆ ಹಾಗಾಗಿ ನಾನು ಮಾಧ್ಯಮಗಳಲ್ಲಿ ವಿನಂತಿ ಮಾಡ್ಬೋದು ಈಗ ನೀವು ಹೆಚ್ಚಿನ ಪ್ರಚಾರವನ್ನು ಇದಕ್ಕೆ ಕೊಟ್ಟು ಒಂಬತ್ತನೇ ತಾರೀಕು ಅತಿ ಹೆಚ್ಚಿನ ಉದ್ಯೋಗಾಕಾಂಕ್ಷಿಗಳು ಇದರಲ್ಲಿ ಭಾಗವಹಿಸುವಂಥದ್ದಕ್ಕೆ ನಮ್ಮ ಸಹಕಾರ ಕೂಡ ಅಂತ ಅಭಿನಂದನೆ ಮಾಡ್ತಾರೆ ಆಮೇಲೆ